ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಭಕ್ತಾದಿಗಳ ಕುಟುಂಬಕ್ಕೆ ನಿಮ್ಮ ಪ್ರೀತಿಯ Mahi Motivation YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ karthika masada ವಿಶೇಷತೆ ಏನು, ಮಹತ್ವ ಏನು ಅನ್ನೋದ್ರ ಬಗ್ಗೆ. ಅದಕ್ಕಿಂತ ಮುಂಚಿತವಾಗಿ ಎಲ್ಲರಿಗೂ ಕೂಡ ಮುಂಚಿತವಾಗಿ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ನಿಮ್ಮ ಬಾಳಲ್ಲೂ ಕೂಡ ಮುಕ್ಕೋಟಿ ದೇವರ ಆಶೀರ್ವಾದದಿಂದ ಬೆಳಕು ಅನ್ನೋದಿರಲಿ, ಸುಖ ಶಾಂತಿ ನೆಮ್ಮದಿನ ಕೊಟ್ಟು ಮುಕ್ಕೋಟಿ ದೇವರು ಸಹ ನಿಮ್ಮ ಜೊತೆಗಿದ್ದು, ಗುರುಗಳು ಜೊತೆಗಿದ್ದು ಕಾಪಾಡಲಿ ಎಲ್ಲರನ್ನೂ ಕೂಡ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋದಲ್ಲಿ karthika masada ವಿಶೇಷತೆ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ರಾಯರು ಕೊಟ್ಟಂತಹ ಕುಟುಂಬ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಿನ್ನೆ ಕೂಡ ಕಮೆಂಟ್ಸಲ್ಲಿ ಒಬ್ರು ಹೇಳಿದ್ರು, ನನಗೆ ತಿಳಿಸ್ಕೊಟ್ಟಿದ್ರು, ಕೇಳಿದ್ರು ಅಲ್ಲ ಹೇಳಿದ್ರು ನನಗೆ karthika masada ವಿಶೇಷತೆ ಬಗ್ಗೆ ಒಂದು ವಿಡಿಯೋನ ಮಾಡಿ. ಈ ಸಮಯದಲ್ಲಿ ರಾಯರ ಸೇವೆನ ಯಾವ ರೀತಿ ರಾಯರ ಸೇವೆನ ಮಾಡಿದರೆ ತುಂಬ ಒಳ್ಳೆಯದು. ಯಾಕಂತ ಅಂದರೆ ತುಂಬ ಜನಕ್ಕೆ ರಾಯರಿಂದ ಒಳ್ಳೇದಾಗ್ತಾ ಇದೆ, ಒಳ್ಳೇದಾಗಲಿ ಅನ್ನೋ ಉದ್ದೇಶದಿಂದ ಅವರು ಕೂಡ ಕೇಳಿದ್ರು, ಎಲ್ಲರಿಗೂ ಗೊತ್ತಾಗಲಿ ಅಂತ. ಅದಕ್ಕೋಸ್ಕರ ಈ ಒಂದು ವಿಡಿಯೋದಲ್ಲಿ ನಮ್ಮ ರಾಯರ ಅನುಗ್ರಹವನ್ನು ಪಡ್ಕೊಳ್ಳೋಕ್ಕೆ ನಾವು ವಿಶೇಷವಾದಂಥ ಒಂದು ಸರಳ ಸೇವೆ ನಾನು ತುಂಬ ಸರಳವಾಗಿ ತಿಳಿಸ್ಕೊಡ್ತೀನಿ. ಯಾಕಂತ ಅಂದರೆ ನನ್ನ ವಿಡಿಯೋಸ್ ನೋಡೋರು ಕೂಡ ತುಂಬ ಜನಗಳು ಆಲ್ರೆಡಿ ತುಂಬ ಕಷ್ಟದಲ್ಲಿದ್ದಾರೆ, ಅವರು ಅವರು ಕೂಡ ಕಷ್ಟದಿಂದ ಈಚೆಗೆ ಬರ್ತಾ ಇದ್ದಾರೆ. ತುಂಬ ಜನಕ್ಕೆ ಒಳ್ಳೇದಾಗಿದೆ, ಇನ್ನೂ ತುಂಬ ಜನಕ್ಕೆ ಆಗ್ತಾ ಇದೆ. ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದಾಗಲಿ, ಹಂತಹಂತವಾಗಿ ಕೂಡ ಅವ್ರ ಕಷ್ಟಗಳಿಂದ ಹೊರಗೆ ಬರ್ತಾ ಇದ್ದಾರೆ, ಬರ್ತಾರೆ ಕೂಡ. ರಾಯರಂತೂ ಕೈ ಬಿಡೋದಿಲ್ಲ. ಎಲ್ಲರಿಗೂ ಕೂಡ ಒಂದು ಸರಳವಾಗಿ ಅವ್ರಿಗೂ ಕೂಡ ಮಾಡೋಕ್ಕಾಗಲಿ ಅನ್ನೋಗೋಸ್ಕರನೇ ಸರಳವಾದಂಥ ಸೇವೆನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ದಿನನೂ ಕೂಡ ಮಾಡ್ಬೋದು, ಅಥವಾ ನೀವು ನಾಲ್ಕು ಕಾರ್ತಿಕ ಸೋಮವಾರ ಕೂಡ ಮಾಡ್ಬೋದು. ಏನಪ್ಪ ಸೋಮವಾರ ಮಾಡ್ಬೋದು ಅಂತ, ಖಂಡಿತವಾಗ್ಲೂ ಕೂಡ ಸೋಮವಾರ ನೀವು ಮಾಡೋದ್ರಿಂದ karthika masa ಆಗಿರೋದ್ರಿಂದ ತುಂಬಾ ವಿಶೇಷವಾದಂಥದ್ದು. ನಮಗೆ ಇಪ್ಪತ್ತೆರಡನೇ ತಾರೀಕಿಂದ ಶುರುವಾಗುವಂಥದ್ದು karthika masa ನಮಗೆ ಇಪ್ಪತ್ತೆರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಶುರುವಾಗುವಂಥದ್ದಾಗಿರುತ್ತೆ. ಆಯಿತಾ? ಈ ಸಮಯದಲ್ಲಿ ನಾವು ರಾಯರ ಅನುಗ್ರಹವನ್ನು ಪಡ್ಕೊಳ್ಳೋಕೆ, ರಾಯರ ಆಶೀರ್ವಾದವನ್ನು ಪಡ್ಕೊಳ್ಳೋಕೆ ಯಾವ ರೀತಿ ಸೇವೆನ ಮಾಡ್ಬೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮುಂಚಿತವಾಗಿ ನಾವೇನು ತಿಳ್ಕೊಳ್ಳೋಣ ಅಂತ ಅಂದರೆ, karthika masa ಅನ್ನುವಂಥದ್ದು ನಮ್ಮ ಹಿಂದೂ ಧರ್ಮದಲ್ಲಿ ತುಂಬಾನೇ ಮಹತ್ವವನ್ನು ಪಡ್ಕೊಂಡಿದೆ, ತುಂಬಾನೇ ವಿಶೇಷ ಅಂತ ಕೂಡ ಹೇಳಲಾಗುತ್ತೆ. ನೋಡಿ, ಈ ಸಮಯದಲ್ಲಿ ದೀಪಗಳಿಗೆ ನಾವು ದೀಪಗಳನ್ನು ಬೆಳಗೋದ್ರಿಂದ, ನಾವು ಒಂದು ದೈವಿಕ ಒಂದು ಪೂಜೆಗಳನ್ನು ಮಾಡೋದ್ರಿಂದ, ನಾವು ಪೂಜೆ ಪುನಸ್ಕಾರಗಳನ್ನು ಮಾಡೋದ್ರಿಂದ, ದೇವರ ಆರಾಧನೆಗಳನ್ನು ಮಾಡೋದ್ರಿಂದ, ದೇವರ ಸೇವೆಗಳನ್ನು ಮಾಡೋದ್ರಿಂದ ಖಂಡಿತವಾಗ್ಲೂ ಕೂಡ ನಮ್ಮ ಪಾಪಕರ್ಮಗಳಿಂದ ಮುಕ್ತಿ ಹೊಂದಿ ನಮ್ಮ ಜೀವನದಲ್ಲಿ ಇರ್ತಕ್ಕಂಥ ಏನೋ ಒಂದು ಕಂಟಕಗಳಿದೆ ಅಂತ ಅನ್ಕೊಳ್ಳಿ, ಯಾವುದೋ ಒಂದು ಕೆಲಸಗಳಿಗೆ ಕೈ ಹಾಕ್ತಾ ಇರ್ತೀರ, ಅದರಲ್ಲೂ ಕೂಡ ಆಗ್ತಾ ಇರಲ್ಲ, ಏನೋ ಒಂದು ಕಂಟಕ, ಏನೋ ಒಂದು ದೋಷ ಇದೆ ಅಂತ ಅನ್ಕೊಳ್ಳಿ. ಈ ಸಮಯದಲ್ಲಿ ದೀಪ ಸೇವೆಗಳನ್ನು ಮಾಡೋದ್ರಿಂದ ಖಂಡಿತವಾಗ್ಲೂ ಕೂಡ ಅದೆಲ್ಲದರಿಂದ ಕೂಡ ನಾವು ಮುಕ್ತಿ ಹೊಂದೋಕ್ಕೆ ದೇವರುಗಳೇ ಕೊಟ್ಟಂತಹ ಒಂದು ವಿಶೇಷವಾದಂಥ ಸಮಯ ಅಂತ ಹೇಳಿದ್ರು ಕೂಡ ಖಂಡಿತವಾಗ್ಲೂ ಕೂಡ ತಪ್ಪಾಗಲ್ಲ ಈ karthika masa.
ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ನಮಗೆ ಮಹಾವಿಷ್ಣು ದೇವರನ್ನ ಮತ್ತು ಈಶ್ವರ ದೇವರನ್ನ ವಿಶೇಷವಾಗಿ ಪೂಜಿಸಲಾಗುತ್ತೆ. ಈ ಸಮಯದಲ್ಲಿ ಮಹಾವಿಷ್ಣು ದೇವರನ್ನ ಮತ್ತು ಈಶ್ವರ ದೇವರನ್ನ ವಿಶೇಷವಾಗಿ ಪೂಜಿಸಲಾಗುತ್ತೆ. ನಂದಿ ಸಮೇತ ಈಶ್ವರರಿಗೆ ನಮಗೆ ಹಿರಿಯರು ತಿಳಿಸ್ಕೊಟ್ಟಿದ್ದೇನಂತ ಅಂದರೆ, ನಾವು ಈಶ್ವರರ ದೇವಸ್ಥಾನಕ್ಕೆ ಈಶ್ವರರ ದರ್ಶನಕ್ಕೆ ಹೋದಾಗ ನಾವು ನಂದಿ ಸಮೇತ ಈಶ್ವರರ ದರ್ಶನವನ್ನ ನಮಸ್ಕಾರವನ್ನ ಮಾಡ್ಕೋಬೇಕಂತೆ. ಅಂದ್ರೆ ಈಶ್ವರರ ಮುಂದೆ ನಂದಿ ಇರ್ತಾರೆ ನೋಡಿರ್ತೀರಾ, ಅವ್ರ ಹಿಂದೆ ನಿಂತೆ ನಮಸ್ಕಾರ ಮಾಡ್ಕೋಬೇಕಂತೆ. ನಂದಿ ಸಮೇತ ಮಾಡಿದ್ರೆ ಈಶ್ವರ ದೇವರಿಗೆ ನಮ್ಮ ಕೂಗಾಗ್ಲಿ ನಮ್ಮ ಕಷ್ಟಗಳಾಗ್ಲಿ ತುಂಬ ಬೇಗ ಮುಟ್ಟುತ್ತೆ. ಆ ನಮಸ್ಕಾರ ಈಶ್ವರ ದೇವರಿಗೆ ತುಂಬ ಬೇಗ ಸಲ್ಲುತ್ತೆ ಅಂತ ಕೂಡ ನಮ್ಮ ಹಿರಿಯರು ಹೇಳ್ಕೊಡ್ತಾ ಇದ್ರು. ಅದು ಅವರು ತಿಳಿಸ್ಕೊಟ್ಟಂಥದ್ದು ಕೂಡ ಸರಿ ಅಂತ ನನಗನ್ನಿಸ್ತಾ ಇದೆ. ಸೊ ಯಾರಾದರೂ ಕೂಡ ಈಶ್ವರ ದೇವಸ್ಥಾನಕ್ಕೆ ಹೋದ್ರು ಕೂಡ ನಂದಿ ಹಿಂದೆ ನಿಂತ್ಕೊಂಡೇ ನಮಸ್ಕಾರ ಮಾಡಿ, ಅಂದರೆ ನಂದಿ ಸಮೇತ ನೀವು ನಮಸ್ಕಾರ ಮಾಡ್ದಂಗೆ. ಹಾಗಾದರೆ ನಾವು ಈ ಕಾರ್ತಿಕ ಸೋಮವಾರದಲ್ಲಿ ಏನು ಮಾಡ್ಬೋದಪ್ಪ? ರಾಯರ ಆಶೀರ್ವಾದ ನಮಗೂ ಕೂಡ ಬೇಕು, ರಾಯರಿಂದ ನಮಗೂ ಕೂಡ ಒಳ್ಳೇದಾಗಿದೆ. karthika masa ಅನ್ನೋದು ತುಂಬಾ ವಿಶೇಷವಾಗಿರುತ್ತೆ. ರಾಯರ ಸೇವೆ ಅಂದ್ಕೊಂಡು ಮಾಡೋದ್ರಲ್ಲಿ ಏನೋ ಒಂದು ರೀತಿ ತೃಪ್ತಿ ಇದೆ. ನಾವು ಏನು ಮಾಡ್ಬೋದು ಅಂತ ಅಂದರೆ ನಿಮಗೆ ನೋಡಿ ಇಪ್ಪತ್ತೆರಡರಿಂದ ಶುರುವಾಗುತ್ತೆ. ಇಪ್ಪತ್ತೆರಡರಿಂದ ಶುರುವಾದರೆ ನಿಮಗೆ ನೀವು ಕಾರ್ತಿಕ ಮಾಸದಲ್ಲಿ ಪ್ರತಿದಿನ ಕೂಡ ತುಳಸಿ ಗಿಡಕ್ಕೆ ತುಳಸಿ ಗಿಡಕ್ಕೆ ಪೂಜೆನ ಸಲ್ಲಿಸ್ಬೋದು. ತುಳಸಿ ಗಿಡಕ್ಕೆ ನೀವು ಪೂಜೆ ಸೇವೆನ ಸಲ್ಲಿಸ್ಬೋದು. ಪ್ರತಿದಿನ ಸಾಯಂಕಾಲ ಸಮಯದಲ್ಲಿ ಎರಡು ದೀಪಗಳನ್ನು ಇಟ್ಟು ನಿಮ್ಮ ಕೈಲಾದಷ್ಟು ಸ್ವಲ್ಪ ಸಕ್ಕರೆನೋ ಏನೋ ಒಂದು ನೈವೇದ್ಯದ ರೂಪದಲ್ಲಿ ಸಕ್ಕರೆನೋ ಏನಾದರೂ ಕೂಡ ಇಟ್ಬಿಟ್ಟು ನೀವು ಪೂಜೆ ಸೇವೆನ ಸಲ್ಲಿಸ್ಬೋದು ತುಳಸಿ ಗಿಡಕ್ಕೆ. ತುಳಸಿ ಗಿಡಕ್ಕೆ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ತುಳಸಿ ಅಂದರೆ ನಮ್ಮ ಶ್ರೀ ರಾಯರಿಗೆ ತುಂಬಾ ಇಷ್ಟವಾದಂಥದ್ದು. ತುಳಸಿ ಅಂದರೆ ತುಂಬಾ ಇಷ್ಟವಾದಂಥದ್ದು. ವಿಷ್ಣು ದೇವರು ಕೂಡ ಬಂದ್ಬಿಡ್ತಾರೆ ನಿಮಗಲ್ಲೇ ಇಷ್ಟ, ನಮಗೆ ವಿಷ್ಣು ದೇವರು ಕೂಡ ಬಂದ್ಬಿಡ್ತಾರೆ. ನೀವು ಪೂಜೆ ಸೇವೆನ ಮಾಡ್ತೀನಿ ಸರಳವಾಗಿ ಅನ್ನುವಂಥವ್ರು ಪ್ರತಿದಿನನೂ ಕೂಡ ಕಾರ್ತಿಕ ಮಾಸದಲ್ಲಿ ನೀವು ಸಂಜೆ ವೇಳೆಯಲ್ಲಿ ಕೈಕಾಲು ಮುಖ ತಕ್ಕೊಂಡು ಮನೆ ದೇವರಿಗೆ ದೀಪವನ್ನು ಹಚ್ಚಿ ವಿನಾಯಕರ ವಿನಾಯಕರ ಒಂದು ನಮಸ್ಕಾರವನ್ನು ಮಾಡಿಕೊಂಡು ವಿನಾಯಕರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವೇನು ಮಾಡ್ಬೋದಂತ ಅಂದರೆ, ಪ್ರತಿದಿನ ಸಂಜೆ ಇಪ್ಪತ್ತೆರಡನೇ ತಾರೀಕು ಶುರುವಾಗುತ್ತಲ್ವಾ, ಇಪ್ಪತ್ತೆರಡನೇ ತಾರೀಕು ಏನು ಮಾಡ್ಬೋದಂತ ಅಂದರೆ ಮನೆ ದೇವರಿಗೆ ವಿನಾಯಕರಿಗೆ ನೀವೇನು ಮಾಡ್ಬೋದಂತ ಅಂದರೆ ಒಂದು ಎಕ್ಕದ ಹೂವನ್ನ, ಒಂದೆರಡು ಎಕ್ಕದ ಹೂವನ್ನ ಅಥವಾ ಐದು ಎಕ್ಕದ ಹೂವನ್ನ ಗಣೇಶ ದೇವರ ಪಾದಕ್ಕೆ ಇಟ್ಬಿಟ್ಟು, ನಾನು ಈ ಥರ ಕಾರ್ತಿಕ ಮಾಸದಲ್ಲಿ ತುಳಸಿ ಗಿಡಕ್ಕೆ ಪೂಜೆ ಸೇವೆನ ಮಾಡ್ತಿದ್ದೀನಿ ನನ್ನಪ್ಪ, ಎಲ್ಲ ಕಷ್ಟಗಳನ್ನು ದೂರ ಮಾಡಿ ದೀಪ ಸೇವೆನ ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು ನೀವೇನು ಮಾಡ್ಬೋದು ಅಂದರೆ ಮನೆ ದೇವರ ಅನುಮತಿನ, ಮನೆ ದೇವರಿಗೆ ನೀವು ಹೆಂಗೆ ಪೂಜೆ ಮಾಡ್ತೀರೋ, ವಿನಾಯಕರಿಗೆ ಹೆಂಗೆ ಪೂಜೆ ಮಾಡ್ತೀರೋ ಅವರ ಅನುಮತಿ ತಗೊಂಡು ಸಂಜೆ ಸಮಯದಲ್ಲಿ ತುಳಸಿ ಗಿಡಕ್ಕೆ ಎರಡು ದೀಪಗಳನ್ನು ಹಚ್ಚಿ ಸಕ್ಕರೆನ ಸ್ವಲ್ಪ ಸಕ್ಕರೆನ ಇಟ್ಟು ನೀವು ಪೂಜೆ ಸೇವೆನ ಸಲ್ಲಿಸ್ಬೋದು. ಇಲ್ಲ ನಾವು ಬೆಳಗಿನ ಸಮಯದಲ್ಲಿ ಮಾಡ್ತೀವಿ ಅಂತ ಅಂದರೆ ಪ್ರತಿದಿನ ಕೂಡ ಅರಳಿ ಮರಕ್ಕೆ ಕೂಡ ನೀವು ಖಂಡಿತವಾಗ್ಲೂ ಕೂಡ ಪೂಜೆ ಸೇವೆನ ಸಲ್ಲಿಸೋದ್ರಿಂದ ನಮ್ಮ ಮನೆಗೆ ಲಕ್ಷ್ಮೀ ದೇವತೆಯ ಒಂದು ಆಶೀರ್ವಾದ ಆಗುತ್ತೆ, ನಮ್ಮ ಮೇಲೆ ಲಕ್ಷ್ಮೀ ದೇವಿಯ ಒಂದು ಕೃಪೆ ಆಗುತ್ತೆ ಅನ್ನುವಂಥದ್ದಿದೆ. ಲಕ್ಷ್ಮೀ ದೇವಿಯವರು ಕೂಡ ನಮ್ಮ ಮನೆಗೆ ಬರ್ತಾರೆ ಅನ್ನುವಂಥ ಒಂದು ನಂಬಿಕೆ ಕೂಡ ಇದೆ. ಇದನ್ನು ಅರಳಿ ಮರಕ್ಕೆ ಮಾಡ್ತೀನಿ ಅಂತ ಅಂದರೆ ಬೆಳಗಿನ ಸಮಯದಲ್ಲಿ ನೀವು ಮಾಡ್ಬೋದು.
ನೀವು ತುಳಸಿ ಗಿಡಕ್ಕೆ ಸೇವೆನ ಮಾಡ್ತೀನಿ ಅಂತ ಅಂದರೆ ನಾಲ್ಕು ಸೋಮವಾರ, ಕಾರ್ತಿಕ ಸೋಮವಾರ ನೀವು ಮಾಡ್ಬೋದು. ದಿನಾಂಕಗಳನ್ನು ಹೇಳ್ತೀನಿ. ನೀವು ನಾಲ್ಕು ಸೋಮವಾರನಾದರೂ ಕೂಡ ತುಳಸಿ ಗಿಡಕ್ಕೆ ಎರಡು ದೀಪಗಳನ್ನು ಹಚ್ಚಿ ಪೂಜೆ ಸೇವೆನ ಮಾಡಿ ರಾಯರಲ್ಲೂ ಕೂಡ ಪ್ರಾರ್ಥನೆನ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಕೂಡ ನಿಮಗೆ ಶ್ರೀ ರಾಯರ ಆಶೀರ್ವಾದ ಆಗುತ್ತೆ. ದಿನಾಂಕಗಳು ಹೇಳ್ತೀನಿ ನೋಡಿ. ನೀವು ಏನಾದರೂ ಕಾರ್ತಿಕ ಸೋಮವಾರ ಮಾಡ್ತೀನಿ ಅಂದರೆ ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದು, ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು, ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು, ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು, ಇದೆಲ್ಲವೂ ಕೂಡ ಕಾರ್ತಿಕ ಸೋಮವಾರ. ಈ ಸಮಯದಲ್ಲಿ ಸಂಜೆ ಸಮಯದಲ್ಲಿ ನೀವು ತುಳಸಿ ಗಿಡಕ್ಕೆ ದೀಪವನ್ನು ಹಚ್ಚಿ ನಿಮ್ಮ ಮನೆ ಹತ್ರ ಈಶ್ವರ ದೇವಸ್ಥಾನ ಇದೆ ಅಂದರೆ ಹೋಗಿ ದರ್ಶನವನ್ನು ಪಡ್ಕೊಂಬನ್ನಿ, ನಂದಿ ಸಮೇತ ದರ್ಶನವನ್ನು ಪಡ್ಕೊಂಬನ್ನಿ. ತುಳಸಿ ಗಿಡಕ್ಕೆ ಪೂಜೆನ ಮಾಡಿ ಶ್ರೀರಾಯರ ಒಂದು ಆಶೀರ್ವಾದವನ್ನು ಕೂಡ ನೀವು ಪಡ್ಕೋಬೋದು. ಶ್ರೀರಾಯರ ಮೂಲ ಮಂತ್ರವನ್ನು ಪ್ರತಿ ನೀವು ಯಾವಾಗ ಪೂಜೆ ಮಾಡ್ತೀರಲ್ವಾ, ಪ್ರತಿ ಸಲನೂ ಕೂಡ ಸೋಮವಾರ ಮಾಡ್ತೀನಂದರೆ ಸೋಮವಾರ ಶ್ರೀರಾಯರ ಮೂಲ ಮಂತ್ರವನ್ನು ಹನ್ನೊಂದು ಸಲ ಆಗಲಿ ಇಪ್ಪತ್ತೊಂದು ಸಲ ಆಗಲಿ ತಪ್ಪದೇ ಹೇಳಿ, ತಪ್ಪದೇ ಹೇಳಿ. ಮನೇಲೂ ಕೂಡ ತಿಳಿಸ್ಕೊಡಿ, ಅವ್ರಿಗೂ ಹೇಳೋಕೆ ಹೇಳಿ. ನಿಧಾನಕ್ಕೆ ಆರಾಮಾಗಿ ಶ್ರದ್ಧೆ ಭಕ್ತಿಯಿಂದ ಹೇಳಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಸ್ವಾಮಿ, ನಾವು ಮಾಡುವಂಥ ಸೇವೆನಲ್ಲಿ ಸಂಪೂರ್ಣ ಫಲಗಳನ್ನು ಕೊಟ್ಟು ಕಾಪಾಡಿ, ನಮಗೆ ನಿಮ್ಮನ್ನೇ ಅಲ್ಲ ಅಂತ ನಂಬ್ಕೊಂಡ್ಬಿಟ್ಟಿದ್ದೀವಿ, ದಯವಿಟ್ಟು ಕೂಡ ಕಾಪಾಡಿ ನನ್ನಪ್ಪ. ನಿಮ್ಮ ಆಶೀರ್ವಾದದಿಂದ ಏನೋ ನಮ್ಮ ಜೀವನದಲ್ಲಿ ಬದಲಾವಣೆಗಳಾಗ್ತಾ ಇದೆ, ದಯವಿಟ್ಟು ಕೂಡ ನೀವೇ ನಮ್ಮ ಜೊತೆಗಿದ್ದು ಕಾಪಾಡಬೇಕಂತ ಶ್ರೀ ರಾಯರನ್ನು ಮನಸ್ಸಲ್ಲಿ ನೆನೆಸ್ಕೊಂಡು ಶ್ರೀ ರಾಯರು ಇಷ್ಟಪಡುವಂತಹ ತುಳಸಿ ದೇವಿಗೆ ನೀವು ಪೂಜೆ ಸೇವೆನ ದೀಪ ಸೇವೆನ ಮಾಡ್ತೀನಿ ಅಂತ ಅಂದರೆ ಖಂಡಿತವಾಗ್ಲೂ ಕೂಡ ಶ್ರೀ ರಾಯರು ನಿಮಗೆ ಸಂಪೂರ್ಣವಾದಂಥ ಅನುಗ್ರಹವನ್ನು ಕೊಟ್ಟೇ ಕೊಡ್ತಾರೆ. ಸಂಪೂರ್ಣವಾದಂಥ ನಂಬಿಕೆನ ಇಟ್ಟು ನೀವು ಮಾಡಿ. ನಮ್ಮ ಮನೆಯಲ್ಲಿ ತುಳಸಿ ಗಿಡ ಇಲ್ಲಪ್ಪ, ನಾವು ಏನು ಮಾಡೋಣ ಅಂತ ಅಂದರೆ ಹತ್ತಿರದ ಈಶ್ವರರ ದೇವಸ್ಥಾನ ಇದ್ದರೂ ಕೂಡ ಸಂಜೆ ಸಮಯದಲ್ಲಿ ನೀವು ದೀಪಗಳನ್ನು ಬೆಳಗ್ಗೆ ಬರ್ಬೋದು. ನೀವು ಮಣ್ಣಿನ ದೀಪ ಆಗಿರ್ಬೋದು, ನಿಮ್ಗೆ ಯಾವ ದೀಪ ಇದೆಯೋ ನಿಮ್ಮ ಮನೇಲಿ ತೊಗೊಂಡೋಗಿ ಬೆಳಗ್ಗೆ ಕೂಡ ಬರ್ಬೋದು, ಮಾಡ್ಬೋದು. ಬೆಲ್ಲದ ದೀಪ ಆದರೂ ಕೂಡ ನೀವು ಮಾಡ್ಬೋದು. ನಂದಿ ಸಮೇತ ನಂದಿ ಹಿಂದೆ ನಿಂತು ನೀವು ಬೆಳಗುವಂಥದ್ದನ್ನ ಈಶ್ವರ ದೇವಸ್ಥಾನದಲ್ಲೂ ಕೂಡ ಮಾಡ್ಬೋದು. ಅರಳಿ ಮರ ಇದೆ ಅಂತಂದರೆ ನಾನು ಅಲ್ಲಿ ಮಾಡ್ತೀನಿ ಅಂದರೂ ಕೂಡ ಅರಳಿ ಮರಕ್ಕೂ ಕೂಡ ಪೂಜೆ ಸೇವೆನ ಮಾಡ್ಬೋದು. ಒಟ್ಟಿನಲ್ಲಿ ನಾನು ಹೇಳ್ತಿರ್ತಕ್ಕಂಥದ್ದು ಏನಂತ ಅಂದರೆ, karthika masaದಲ್ಲಿ ನೀವು ಈ ಸೇವೆನ ಒಂದು ನಾಲ್ಕು ಸೋಮವಾರ ಆದರೂ ಕೂಡ ಮಾಡಿ. ಪ್ರತಿದಿನ ನಿಮ್ಗಾಗಿಲ್ಲ ಅಂದರೂ ಕೂಡ ನಾಲ್ಕು ಸೋಮವಾರ ಆದರೂ ಕೂಡ ಮಾಡಿ. ಖಂಡಿತವಾಗ್ಲೂ ಕೂಡ ನಿಮ್ಮ ಬಾಳಲ್ಲಿ ನೀವು ಹಚ್ಚುವಂತಹ ದೀಪ ಬೆಳಕನ್ನೇ ಕೊಡುತ್ತೆ ಹೊರತಾಗಿ ಕೈಯಂತೂ ಬಿಡೋದಿಲ್ಲ. ಆದಷ್ಟು ಬೇಗ ನಿಮ್ಮೆಲ್ಲರ ಕಷ್ಟಗಳು ಕೂಡ ಕಳೆದೋಗ್ಲಿ ಅಂತ ಕೇಳ್ಕೊತೀನಿ. ದೇವಸ್ಥಾನದಲ್ಲೂ ತುಳಸಿ ಗಿಡ ಇತ್ತಂದ್ರೂ ಕೂಡ ಅಲ್ಲಿ ಕೂಡ ನೀವು ಹೋಗಿ ಹಚ್ಚಿ ಬರುವಂಥದ್ದು ಮಾಡಿ. ಆದರೆ ರಾಯರ ಮೂಲ ಮಂತ್ರವನ್ನು ಹೇಳುವಂಥದ್ದನ್ನ ಖಂಡಿತವಾಗ್ಲೂ ಕೂಡ ಮಿಸ್ ಮಾಡ್ಕೋಬೇಡಿ. ರಾಯರ ಒಂದು ಅನುಮತಿ ಪಡೆದೇ ನೀವು ಮಾಡಿರ್ತಕ್ಕಂಥದ್ದಾಗಿರುತ್ತೆ ಈ ಸೇವೆ. ಸಂಪೂರ್ಣ ಫಲಗಳನ್ನು ದೇವರುಗಳು ನಿಮಗೆ ಕೊಟ್ಟೆ ಕೊಡ್ತಾರೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.